ಮನವಿ. ಇಲ್ಲಿ ಶಿಕ್ಷಕರು ಅಂತ ಹೇಳಿದ್ರೆ ಸ್ಕೂಲು ಅಥವಾ ಸ್ಕೂಲಿನ ಶಿಕ್ಷಕರು ಅಂತ ಅಲ್ಲ, ಇಲ್ಲಿ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ಬಗ್ಗೆ ನಾವು ಮಾತಾಡ್ತಾ ಇರೋದ್ರಿಂದ ಇಲ್ಲಿ ಸ್ಕೂಲ್ ಟೀಚರ್ಸು, ಕಾಲೇಜ್ ಟೀಚರ್ಸು, ಮತ್ತು ಯೂನಿವರ್ಸಿಟಿ ಪ್ರೊಫೆಸರ್ಗಳು, medical college, engineering college, law college ಪ್ರತಿಯೊಬ್ಬರು ಇದರಲ್ಲಿ ಅಲ್ಲಿ ಪಾಠ ಮಾಡ್ತಕ್ಕಂಥ ಎಲ್ಲ ಪ್ರತಿಯೊಬ್ಬರು ಇದರಲ್ಲಿ ಬರ್ತಾರೆ. ಪ್ರೊಫೆಸರಿಂದ ಹಿಡಿದು ವೈಸ್ ಚಾನ್ಸಲರ್ವರೆಗೂ ಬರ್ತಾರೆ. ಹಾಗೆಯೇ ಸಾಹಿತಿಗಳು ಕೂಡ ಇದರಲ್ಲಿ ಬರ್ತಾರೆ. ಸಾಹಿತಿಗಳು ಅಂತಂದರೆ ಶಿಕ್ಷಣ ಕ್ಷೇತ್ರದಲ್ಲಿ ಸತತ ಸೇವೆ ಮಾಡಿರ್ತಕ್ಕಂಥ ಸಾಹಿತಿ ಕೂಡ ಇದರಲ್ಲಿ ಸಾಹಿತಿಗಳು ಕೂಡ ಇದರಲ್ಲಿ ಬರ್ತಾರೆ. ಎಲ್ರಿಗೂ ನಾನು ಸೇರಿ ಇದನ್ನು ತಮ್ಮ ಗಮನಕ್ಕೆ ತರೋದೇನಂತ ಹೇಳಿದರೆ, ಶಿಕ್ಷಕರ ಕ್ಷೇತ್ರ ಮತ್ತು ಭಾಳ ಪವಿತ್ರವಾದಂಥ ಕ್ಷೇತ್ರ. ಈ ಕ್ಷೇತ್ರ ಶಿಕ್ಷಕರಲ್ದೇ, ಶಿಕ್ಷಕರ ವೃತ್ತಿನಲ್ಲಿ ಅಲ್ಲದೇ ಇರೋರು ಬಂದು ಇದರಲ್ಲಿ ಈ ಜವಾಬ್ದಾರಿ ತಗೊಂಡು ಚುನಾವಣೆಯಲ್ಲಿ ಗೆದ್ದು ಬಂದು ಶಿಕ್ಷಕರ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಇದರಿಂದ ಶಿಕ್ಷಕರಿಗೆ ಯಾವುದೇ ಕಾರಣಕ್ಕೂ ಅದು ಒಳ್ಳೆಯದಾಗಿ ಕಂಡು ಬರ್ತಾ ಇಲ್ಲ, ಯಾರಿಗೂ ಕೂಡ ಅನುಕೂಲ ಆಗ್ತಾಯಿಲ್ಲ. ಯಾರೋ ಅವ್ರ ಅವ್ರ ಜೊತೆಯಲ್ಲಿ ಇದ್ದಂಥವ್ರಿಗೆ, ಗೆಲ್ಲಿಸಿರೋ ಅಂಥವ್ರಿಗೆ ಒಂದು ನಾಲ್ಕು ಜನಕ್ಕೆ ಸಹಾಯ ಆಗಿರ್ಬೋದು ಅನ್ನೋದು ಬಿಟ್ಟರೆ, ಯೂನಿವರ್ಸಲ್ಲಾಗಿ ಇದೊಂದು ಶಿಕ್ಷಣ ಕ್ಷೇತ್ರದಲ್ಲಿ ಏನು ಬದಲಾವಣೆಗಳಾಗಬೇಕು ಅನ್ನೋ ಒಂದು ಕೆಲಸ ಮಾಡೋಕ್ಕೆ ಅವರಿಗೆ ಅನುಭವ ಇಲ್ಲದೇ ಇರೋದ್ರಿಂದ ಕಷ್ಟವಾಗ್ತಾಯಿದೆ. ಹಾಗಾಗಿ ದಯಮಾಡಿ ಈ ಕ್ಷೇತ್ರವನ್ನು ಶಿಕ್ಷಕರೇ ಆಳಿ, ಈ ಕ್ಷೇತ್ರದಲ್ಲಿ ಶಿಕ್ಷಣ ಮಂತ್ರಿಗಳಾಗಿ ಕೆಲಸ ಮಾಡುವಂಥ ಒಂದು ಅವಕಾಶನ ಶಿಕ್ಷಣ ಕ್ಷೇತ್ರದ ಏನು ವಿಧಾನ ಪರಿಷತ್ ನಮ್ಗೆ ಅವಕಾಶ ಇದೆ, ಅದನ್ನು ಬಳಸ್ಕೊಳ್ಳೋಣ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗಾಗಲೇ ಈ ಸಂದರ್ಭದಲ್ಲಿ ನಾವು ತಾಲೂಕು ಮತ್ತು ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಸಮಿತಿಗಳನ್ನ ರಚನೆ ಮಾಡಬೇಕಾಗಿರೋದ್ರಿಂದ ಚಾಲನೆ ಕೊಟ್ಟಿದ್ದೀವಿ. ನೀವೇ ವಾಲಂಟ್ರಿಯಾಗಿ ಬಂದು ಜವಾಬ್ದಾರಿ ಹೊತ್ತು ಈ ಈ ಎರಡು ಸಾವಿರದ ಇಪ್ಪತ್ತಾರು ಚುನಾವಣೆಗೆ ಸಿದ್ಧತೆ ಮಾಡಿಕೊಳ್ಳಿ. ಯಾರಾದರೂ ಆಕಾಂಕ್ಷಿಗಳಾಗಿ ನಿಲ್ಲೋವಂಥವ್ರಿದ್ದರೆ ದಯಮಾಡಿ ಸೋಲು ಗೆಲುವು ಬೇರೆ, ನಮಗೆ ಹತ್ತೇ ಓಟ್ ಬರಲಿ, ನೂರು ಓಟ್ ಬರಲಿ, ಅದಕ್ಕೋಸ್ಕರ ನೀವು ಚಿಂತೆ ಮಾಡೋದು ಬೇಡ. ಬಂದು ಈ ಕ್ಷೇತ್ರವನ್ನು ನಾವು ಯಾರಿಗೂ ಬಿಟ್ಕೊಡಲ್ಲ, ನಾವೇ ನಿಲ್ತೀವಿ, ನಾವೇ ಗೆಲ್ತೀವಿ, ನಾವೇ ಬಗೆಹರಿಸ್ತೀವಿ ಅನ್ನೋ ಒಂದು ಧೈರ್ಯವನ್ನು ತಗೊಳ್ಳಿ ಅಂತೇಳಿ ನಾನು ಮನವಿ ಮಾಡ್ತಾಯಿದ್ದೀನಿ. ದಯಮಾಡಿ ಈ ನಮ್ಮದೇನು ಈಗ ಯೂಟ್ಯೂಬು ಓಪನ್ ಮಾಡಿದ್ದೀವಿ, ಮತ್ತು ವಾಟ್ಸಾಪ್ನಲ್ಲಿದ್ದೀವಿ, ಮತ್ತು ಇನ್ಸ್ಟಾಗ್ರಾಮ್ನಲ್ಲಿದ್ದೀವಿ, ಫೇಸ್ಬುಕ್ನಲ್ಲಿದ್ದೀವಿ. ಇದಕ್ಕೆಲ್ಲ ನೀವು ಜಾಯಿನ್ ಆಗಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮುಂದಿನ ನಮ್ಮ ಕೆಲಸ ಕಾರ್ಯಗಳನ್ನ ಹೇಗೆ ಮಾಡಬೇಕು ಅನ್ನೋದನ್ನು ನಿಮ್ಮ ನೀವೆಲ್ಲ ಸೇರಿಕೊಂಡು ನಮ್ಮ ಜೊತೆ ಸಹಕರಿಸಿ ಅಂತೇಳಿ ಕೇಳ್ತಾ, ನೀವು ಇದು ಈ ಗ್ರೂಪಿಗೆ ಸೇರ್ಕೊಳ್ಳಿ ಅಂತೇಳಿ ನಾನು ನಿಮಗೆಲ್ಲ ಮನವಿ ಮಾಡ್ಕೋತಾ ಇದ್ದೀನಿ..